ಎಪ್ಪತ್ತು ಎಂಬತ್ತು ಇವತ್ತು ಸ್ಥಾನಗಳು ಮಾತ್ರ ಸಿಗ್ತಾ ಇದ್ರು ಎಂಬತ್ತು ಸೀಟ್ಗಳು ಸಿಗ್ತಾ ಇದ್ರು ಈಗ ಏಳ್ನೂರು ಸೀಟ್ಗಳು ಎಷ್ಟು ಏಳ್ನೂರು ಸೀಟ್ಗಳು ಏಳ್ನೂರು ಜನ ಪ್ರತಿ ವರ್ಷ ವೈದ್ಯರಾಗ್ತಾ ಇದ್ದಾರೆ ಏಳ್ನೂರು ಜನ ವೈದ್ಯರಾಗ್ತಾ ಇದ್ದಾರೆ ಸುಮಾರು ಕಡೆ ಎಲ್ಲ ಕಡೆ ಇಂಜಿನಿಯರಿಂಗ್ ಸೀಟ್ಗಳು ಉನ್ನತ ವಿದ್ಯಾಭ್ಯಾಸದಲ್ಲಿ ರಾಜಮಟ್ಟದಲ್ಲಿ ಇದ್ದಂಥವರಿಗೆಲ್ಲರಿಗೆ ಇವತ್ತು ಉನ್ನತ ಶಿಕ್ಷಣದಲ್ಲಿ ಮೀಸಲಾತಿ ಸಿಗ್ತಾ ಇದೆ ಅಂತ ಹೇಳಿದ್ರೆ ಅದಕ್ಕೆ ಹೋದ ವರ್ಷ ಒಂದು ಸಾವಿರ ಮುನ್ನೂರ ಇಪ್ಪತ್ತು ಜನ ವಿದ್ಯಾರ್ಥಿಗಳಿಗೆ ಮೆಡಿಕಲ್ ಕಾಲೇಜಲ್ಲಿ ಪ್ರವೇಶ ಸಿಕ್ಕಿದೆ ಇದರ ಸ್ವೇಸು ತ್ರೀ ಸೆವೆಂಟಿ ಒನ್ ಸತ್ತದೆ ನಮ್ಮ ಮುಖಂಡಗಳಿಗೆ ಸಾಗುತ್ತದೆ ಅನ್ನುವಂಥ ಮಾತನ್ನು ಹೇಳಿಕೆ ಇದೆಲ್ಲ ಏನು ಅಭಿವೃದ್ಧಿ ಆಗ್ತಾ ನಮ್ಮ ಮುಂಬಡ್ತಿಯಲ್ಲಿ ನಮ್ಮ ನೌಕರಿದ್ದಾರೆ ಜಿಲ್ಲಾಧಿಕಾರಿ ಪೊಲೀಸ್ ವರಿಷ್ಠಾಧಿಕಾರಿ ಸುಮಾರು ಜನ ಎಲ್ಲ ಅಧಿಕಾರಿಗಳಿದ್ದಾರೆ ಮುಂಬರ್ತಿಯಲ್ಲಿಯೂ ನಮ್ಮ ನೌಕರರಿಗೆ ನಮ್ಮ ಈ ಭಾಗದ ನೌಕರಿಗೆ ಬೇಗ ಮುಂಗಡಿಕೆ ಆಗ್ತಾ ಇದೆ ಬಳಸು ಇಲಾಖೆಯಲ್ಲಿ ಇವೆಲ್ಲ ಆಗೋದರಿಂದ ಸ್ವಲ್ಪ ಹೊಟ್ಟೆ ಕಿಚ್ಚು ಆಗ್ತದೆ ಆ ಭಾಗದವರು ನೀವು ಅರ್ಥ ಮಾಡಿಕೊಳ್ಬೇಕಾಗ್ತದೆ ಈಗಾಗ ಅವರು ಹೊಟ್ಟೆ ಕಿಚ್ಚಿನಿಂದ ಇವತ್ತೇನು ಒಂದು ಕಸ್ಕೊಳ್ತಾ ಇದ್ದಾರೆ ಇವರು ನಮ್ಮ ಮುಂಗಡಿಕೆ ಕಸ್ಕೊಳ್ತಾ ಇದ್ದಾರೆ ನಮ್ಮ ಮೆಡಿಕಲ್ ಸೀಟ್ ಕಸ್ಕೊಳ್ತಾ ಇದ್ದಾರೆ ಇದಕ್ಕೆಲ್ಲಕ್ಕಿಂತ ಹೆಚ್ಚಿನ ಕಾರಣ ಮುಂಬಡ್ತೀನಿ ಅದು ನಿಮ್ಗೆ ಹೇಳಬೇಕು ಮತ್ತೆ ಎಂಟು ಪರ್ಸೆಂಟ್ ನಾವು ಏನು ಸರ್ಕಾರಿ ನೌಕರಲ್ಲಿ ಮೀಸಲಾತಿ ಕೊಡಬೇಕಂದಿದ್ದೀವಿ ಅದು ಇದೆ ಅದಕ್ಕಾಗಿ ಅವರು ಒಂದು ಸಂಘ ಮಾಡಿಕೊಂಡು ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ ಪ್ರಜಾಪ್ರಭುತ್ವದಲ್ಲಿ ಪ್ರತಿಭಟನೆ ಮಾಡಲಿಕ್ಕೆ ಎಲ್ಲರಿಗೂ ಅವಕಾಶ ಇದೆ ಆದರೆ ಬಂದು ಮಾತು ಹೇಳಿಕೆ ಬಯಸ್ತಾ ಇದ್ದೇನೆ ಇದು ಸಂವಿಧಾನ ಅನುಷ್ಠಾನ ಮುನ್ನೂರ ಎಪ್ಪತ್ತೊಂದು ನಮ್ಮ ಕೂಸಿದೆ ನಮ್ಮ ಸರ್ಕಾರ ಯಾವ ಸರ್ಕಾರ ನಮ್ಮ ಸರ್ಕಾರ ಇದೆ ಈಗಲಂತೂ ಇದ್ರೆ ಇದಕ್ಕೆ ಯಾವುದೇ ರೀತಿಯಲ್ಲಿ ಯಾರು ಬಂದರೂ ಯಾವುದೇ ಶಕ್ತಿ ಬಂದರೂ ತ್ರೀ ಸೆವೆಂಟಿ ಒನ್ ಜಿಯಲ್ಲಿ ಬದಲಾವಣೆ ತರಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಮಾತನ್ನು ಹೇಳಿಕೆ